ಬಿಬಿತಾಂಡ,ಸಿಡಿಲಿಗೆ ಬಾಲಕ ಬಲಿ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಬಂಡೆಬಸಾಪುರ ಗ್ರಾಮದಲ್ಲಿ ಸಿಡಿಲಿಗೆ ಬಾಲಕನೋರ್ವ ಬಲಿಯಾಗಿರುವ ದುರ್ಘಟನೆ ಏಪ್ರಿಲ್ 10ರಂದು ಸಂಜೆ 7 ಗಂಟೆಗೆ ಜರುಗಿದೆ. ಕೆಲ ಹೊತ್ತು ಸಂಜೆ ಸುರಿದ ಮಳೆ ಸಂದರ್ಭದಲ್ಲಿ ಭಾರೀ ಶಬ್ದದೊಂದಿಗೆ ಧರೆಗೆ ಹೊಡೆದ ಸಿಡಿಲಿಗೆ ತಾಂಡದ ಬಾಲಕ ಪಾಂಡು ನಾಯ್ಕ 16 ವರ್ಷ, ತಂದೆ ಉಮಾಪತಿ ನಾಯ್ಕ ಬಲಿಯಾಗಿದ್ದಾರೆ. ಯುವಕನು ತನ್ನ ಮನೆಯ ಮಾಳಿಗೆಯ ಮೇಲೆ ಮೆಟ್ಟಿಲಿನಲ್ಲಿ ಕುಳಿತು ಮೊಬೈಲ್ನಲ್ಲಿ ತಲ್ಲೀನನಾಗಿದ್ದ ಸಂದರ್ಭದಲ್ಲಿ ಸಿಡಿಲು ಬಡಿದಿದೆ ಎಂದು ತಿಳಿದು ಬಂದಿದೆ ಎಂದು ಹೇಳಲಾಗಿದೆ. ಸಿಡಿಲಿನ ರಭಸಕ್ಕೆ ಮೃತ ಬಾಲಕ ಸ್ಥಳದಲ್ಲಿಯೇ ಕ್ಷಣಾರ್ಧದಲ್ಲಿ ಮೃತಪಟ್ಟಿದ್ದಾನೆ ಎಂದು ಕೇಳಿಬಂದಿದೆ. ಮೃತ ಬಾಲಕ ಪಾಂಡು ನಾಯಕ ಎಸ್ಎಸ್ಎಲ್ಸಿ ತರಗತಿ ವ್ಯಾಸಂಗ ಮಾಡಿದ್ದು, ಇತ್ತೀಚೆಗಷ್ಟೇ ನಡೆದ ಪರೀಕ್ಷೆಯಲ್ಲಿ ಹಾಜರಾಗಿ ಬರೆದಿದ್ದ. ಸದ್ಯ ಬಾಲಕನ ಕಳೇಬರ ಕೂಡ್ಲಿಗಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇದ್ದು, ಮೃತ ಬಾಲಕನ ಪೋಷಕರು ಆಘಾತಕ್ಕೊಳಗೆ ಆಗಿದ್ದು, ಮನೆಯವರ ಆಕ್ರಂದನ ಮುಗಿಲು ಮುಟ್ಟಿದೆ. ಬಾಲಕನಿಂದ ಮಾರಳತೆ ಅಂತರದಲ್ಲಿದ್ದ ಮತ್ತೋರ್ವನಿಗೆ ಯಾವುದೇ ತೊಂದರೆಯಾಗಿಲ್ಲ. ಆದರೆ ಆತನ ಕಣ್ಣೆದುರಲ್ಲಿಯೇ ಘಟನೆ ಜರುಗಿದ ಪರಿಣಾಮ ಆತನು ಆಘಾತಕ್ಕೀಡಾಗಿ ನಂತರ ಚೇತರಿಸಿಕೊಂಡಿದ್ದಾನೆ ಎಂದು ತಿಳಿದು ಬಂದಿದೆ. ಮನೆಯ ಒಂದು ಬದಿಗೆ ಸಿಡಿಲು ಬಡಿದಿದ್ದು, ಪರಿಣಾಮ ಮನೆಯ ತುದಿಯ ಸ್ವಲ್ಪ ಭಾಗ ಜಖಂಗೊಂಡಿದೆ. ಸಿಡಿಲಿಗೆ ಬಾಲಕ ಬಲಿಯಾದ ಸುದ್ದಿ ತಿಳಿದ ತಕ್ಷಣದಿಂದ ಬಿಬಿತಾಂಡ ಗ್ರಾಮದಲ್ಲಿ ನೀರವ ಮೌನ ಮನೆ ಮಾಡಿದೆ. ವರದಿ ವಿಜಿ ವೃಷಭೇಂದ್ರ, NKS TV4 Kudligi.